ಏನ್ ಬೀಗ್ರ ಯಾರು ಹೊರಗ ಇಲ್ಲ?
ಬಂದಿವ ಬಂದಿ ಬಂದ್ರಿ ಈಗ ಬಂದ್ರಿ?
ಬೀಗ್ರ? ಹಾ, ಈಗ ಆರಾಮದಿರವ?
ಈಗ ಬಂದ್ರಿ. ಆರಾಮದ್ರಿ?
ಆರಾಮದಿರನ?
ನೀವು ಆರಾಮದ್ರಿ?
ಹಾ, ಆರಾಮದಿ ತಗೋರಪ್ಪ.
ಬರ್ರಿ ಒಳಗ್ ಬರ್ರಿ.
ನಡ್ರಿ.
ಹ್ಮ್
ಮದ್ವಿ ಅಂತೂ ಮನಗಂಡ ಚಲೋ ಮಾಡ್ಕೊಟ್ರ ನೋಡ್ರಿ, ಬಹಳ ಆನಂದ ಆಯ್ತ್ರಿ ನಮಗೂ.
ಅಲ್ರಿ, ಇರಕ್ಕೆ ಒಬ್ಬಾಕಿ ಮಗಳದಾಳ, ಮತ್ತ ಆಕಿನ್ ಬಿಟ್ರೆ ಯಾರಿಗ್ ಮಾಡ್ಬೇಕು?
ಹೌದ್ ನೋಡ್ರಿ. ಹೌದ್ರಿ.
ಈ ನಮ್ಮವ್ವ ರಗಡ ಆಸ್ತಿ ಗಳಿಸಿಟ್ಟಾಳ, ಎಲ್ಲ ನನ್ನ ಮಗಳ ಮುದ್ದಾದ ಮಗಳಿಗೆ ಎಲ್ಲ.
ಹಾ, ಹೌದ್ ಹೌದ್ ಹೌದ್ರಲ್ಲ.
ಹಾ, ಇಡೀ ಆಸ್ತಿ ಎಲ್ಲ ಆಕಿಗೆ. ಹಾ
ತಗೋರಿ, ಚಾ ಕೊಡವ ನಿಮ್ಮ ಅಪ್ಪಾಗ.
ತಂಗಿ, ನಾನು ಸುಗರ್ ಐತಿ, ಮೊದಲ ಚಾ ಕುಡಿಯಾಗಲ್ಲ ಅನ್ನೋದು ನನ್ನ ಮಗಳಿಗೆ ಮೊದಲ ಗೊತ್ತೈತಿಲ್ಲ.
ಹೌದ್ರ? ಆಯ್ತ್ ಆಯ್ತ್ ತಗೋರಿ.
ಆಯ್ತು.
ಅಲ್ಲನ ಇವತ್ತ ಶಾಸ್ತ್ರಿಗಳ ಕಡೆ ಹೋಗಿದ್ದೀವಿ, ಮತ್ತ ಮುಹೂರ್ತಾನು ಕೇಳ್ಕೊಂಡ್ ಬಂದೀವಿ, ಚಲೋ ಐತಿ ಅಂದಾರ. ಅದಕ್ಕ ಸಸಿನ ಕರ್ಕೊಂಡ್ ಹೋಗ್ಬೇಕಂತ ಬಂದೀವಿ. ನೀವು ಅಟ್ಲ ಗುಟ್ಲಿ ವ್ಯವಸ್ಥೆ ಮಾಡ್ರಿ
ನೋಡುವ, ಮದ್ವ್ಯಾಗ ಎಲ್ಲ ಸುರ್ಗಿ ಸಾಮಾನು ಕೊಟ್ಟನಿ, ಪಲಂಗ ಗಾದಿನೂ ಕೊಟ್ಟನಿ, ಮತ್ತ ನೀನು ಗೋಧಿ ಹೊಡಿಯಕಿನೂ ತಗೊಂಡದಿ, ನೀನು ಕಳ್ಸೋದು ಅಟ್ಟ ಐತಿ.
ಎಲ್ಲ. ಹಾ, ಎಲ್ಲಾ ಮುಗ್ಸೇನಿ. ಹೌದು.
ಮತ್ತ ನೀ ಕರ್ಯಾಕ್ ಬಂದದಂದ್ರ ನಾ ಕಳ್ಸಂಗಿಲ್ಲ ನಾಕ್ ಬರ್ತೈತೇನು?
ಇಲ್ಲ.
ಇಲ್ಲ.
ಹಾ
ಯವ್ವ, ಮೊಮ್ಮಗಳನ್ನ ಕಳಿಸ್ಬಿಡ್ಲೇನು?
ಹಾ ಹಾ, ಒಳ್ಳೆ ಕಳ್ಸೋದು ಯಪ್ಪ ಮೂರ್ ಸಂಗಾಟ.
ಹ್ಞೂ, ನಮ್ಮವ್ವ ಹೇಳ್ರಿ, ನಮ್ಮ ಮಾತು ಮುಗ್ದ ಹೋತ್.
ಹಾ, ನೋಡ್ರಿ, ಹಿರಿಯಾರ ಮಾತಂದ್ರ ಏದ ವಾಕ್ಯ ಇದ್ದಂಗ ಅವ್ರದು.
ನಮ್ಮವ್ವ ಭಾಳ ದುಡ್ದಾಳ್ರಿ, ದುಡ್ದ ಇಟ್ಟೆಲ್ಲ ಆಸ್ತಿ ಮಾಡಿ ಇಟ್ಟಾಳ.
ಹೌದ್ರಿ. ಹಾ
ಆದ್ರ ಆಕಿಗೆ ಮೊಮ್ಮಗಳ ಕಳ್ಸ್ಬೇಕಾದ್ರ ದುಃಖ ಆಕತಿ ಆಕಿಗೆ.
ಹಾ, ಆಗುದರ್ಲೆ ಹೆಣ್ ಹಾಡ್ದಾರ ನಾವ್.
ಇಲ್ಲ, ಮತ್ ಹೋಗಿ ಹೋಗಿ ಬರ್ತಾಳ, ಆಗಾಗ ಕಳ್ಸುನ್ಲ
ಆಕತಿಪ್ಪ ನನಗೂ ಸಣ್ಣ ಮೊಮ್ಮಗಳು.
ಇರ್ಲ.
ಹಾ ಹಾ
ಹ್ಮ್, ಕಳ್ಸುನು, ಮತ್ತ ಬರ್ತಾಳ ಹೊಳ್ಳಿ.
ಹಾ, ಮಾತ್ ಬರ್ತಾಳ.
ಹಾ ಹಾ, ಕರ್ಕೊಂಡ್ ಬರ.
ಹಾ,
ಹ್ಮ್, ಆಯ್ತೇವ, ಕಳ್ಸುನ್ಲ.
ಕರ್ಕೊಂಬರ್ರಿಯಪ್ಪ.
ನಮ್ಮವ್ವ ಹೇಳ್ರ ಮುಗಿದ್ ಹೋತು.
ಆಯ್ತಾಯ್ತು.
ಆಯ್ತು, ನನ್ನ ಮಗಳನ್ನ ಒಂದ್ ಮಾತು ಕೇಳ್ತೇನೆ.
ಹಾ, ಕೇಳ್ರಿ.
ಹಾ ನೋಡವ್ವ, ಈ ಹುಟ್ಟಿದ ಮನೆಗೆ ಕೊಟ್ಟ ಮನೆಗೆ ಹೆಸರು ತರೋ ಮಗಳ ತಂಗಿ. ಹೆಣ್ಣಿಗೆ 5 ಮುತ್ತುಗಳು. 5 ಮುತ್ತುಗಳು ಯಾವ್ಯಾವ ಗೊತ್ತೈತೇನವ? ಕಾಲಲ್ಲಿರ್ತಕ್ಕಂಥ ಕಾಲುಂಗ್ರ, ಕೈಯಲ್ಲಿರ್ತಕ್ಕಂಥ ಬಳೆ, ಮೂಗಿನಲ್ಲಿರ್ತಕ್ಕಂಥ ಮೂಗುನಂತ, ಹಣಿಗೆ ಇರ್ತಕ್ಕಂಥ ಸಿಂಧೂರು ತಿಲಕ ಮತ್ತು ನಿನ್ನ ಕೊರಳಲ್ಲಿರ್ತಕ್ಕಂಥ ತಾಳಿ. ಇವು 5 ಮುತ್ತುಗಳು. ಹೆಣ್ಣಿಗೆ 5 ಮುತ್ತುಗಳು ಯಾಕೆ ಕೊಟ್ಟಾರಂದ್ರೆ ಹೆಣ್ಣು ತಾಳಲಿ ಅಂತ. ಎಷ್ಟ ಕಷ್ಟ ಬಂದರೂ ಕೂಡ ಗಂಡನ ಮನ್ಯಾಗ ಎಷ್ಟೋ ತ್ರಾಸಾದರೂ ಹೆಣ್ಣಿಗೆ ಕುತ್ತಿಗೆ ಯಾಕೆ ತಾಳಿ ಕಟ್ಟ್ಯಾರಂದ್ರೆ ಹೆಣ್ಣು ತಾಳಿ ಅಂತ. ಅದಕ್ಕೆ ಈ ನಿಮ್ಮಪ್ಪನ ಹೆಸರು ತರು ಮಗಳಮ್ಮ, ನಿಮ್ಮಪ್ಪನ ಹೆಸರು ತರು ಮಗಳಾಗು. ಹ್ಮ್,
ಆಯ್ತಪ್ಪ, ನಿನ್ನ ಹೆಸರು ಉಳಿಸ್ತೀನಿ, ಆಶೀರ್ವಾದ ಮಾಡು.
ಆಯ್ತಮ್ಮ, ಆಯ್ತು.
20 ವರ್ಷ ನೀನು ಉಡಿಯಾಗ ಇಟ್ಕೊಂಡು ಜೋಪಾನ ಮಾಡೀನಿ. ಆದ್ರೆ ಇವತ್ತು ಕಳಿಸ್ಬೇಕಾದ್ರೆ ಹೊಟ್ಟೆ ತ್ರಾಸಾಗತ್ತಿತ್ತು ಹೊಟ್ಟೆಯಾಗ.
ನನ್ಗೂ ಅಷ್ಟೇ ಬೇಜಾರಾಗತೈತಿ. ನಿನ್ನೊಬ್ಬನ ಹೆಂಗ್ ಬಿಟ್ಟೋಗ್ಲಿ?
ಇಲ್ಲವ್ವ, ಆಗಾಗ ಫೋನ್ ಹಚ್ಚುತ್ತ ಬಾ. ಹ್ಮ್ ಹ್ಮ್ ಆಗಾಗ ಫೋನ್ ಹಚ್ಚುತ್ತ ಬರೋ.
ಆಯಿನ್ ಚಂದಾಗಿ ನೋಡ್ಕೊ.
ಎಲ್ಲ ನೋಡ್ಕೋತೀನವ. ಇರ್ಲಿ. ಹೋಗಿ ಬರ್ತೀವ, ಹೋಗಿ ಬಾ. ಮನಿ ದೇವ್ರಿಗೆ ನಮ್ಮ ಸ್ವಾಮಿ ಮಾಡಿ ಹೋಗಿ ಬರಮ್ಮ. ಬೇಡ್ಕೋ ಸಿದ್ಧಾನಗ, ಕೊಟ್ಲಿಗೆ ಸಿದ್ಧಾನ ಬೇಡ್ಕೋರಮ್ಮ. ಮಗಳ, ನಿಮ್ಮ ಆಯ್ದಟ್ಟು ಕಾಲು ಸ್ವಾಮಿ ಮಾಡು. ಹಿರಿಯರ ಆಶೀರ್ವಾದ ತಗೋ.
ನೀವೇನ್ ಕಾಳಜಿ ಮಾಡ್ಬೇಡ್ರಿ.
ಆಯಿ ಹೋಗ್ ಬರ್ತೀನಿ ಆಯಿ.
ನೋಡಪ್ಪ ದೇವ್ರ, ಗಿಣಿ ಹಂಗ ನನ್ನ ಮಗಳನ್ನ ಬೆಳೆಸೀನಿ. ಇವತ್ತಿನ ದಿವಸ ನನ್ನ ಮಗಳನ್ನ ನಿನ್ನ ಉಳ್ಯಾಗ ಹಾಕೀನಿ. ಚೆನ್ನಾಗಿ ನೋಡ್ಕೋತ ಹೋಗು ಬಾರ. ನಿಂದು ಇಡೀ ಹೊಲ ಜಮೀನ ಎಲ್ಲ ನಿನಗ ಆಕತಿ. ಹಾಂ, ನೀನು ನನ್ನ ಮಗಗೆ ಏನೂ ನೋವು ಮಾಡ್ಗೊತ್ತಿಲ್ಲ.
ಆಯ್ತ್ರಿ ಮಾವ.
ತಾಯಿ ಸತ್ತಂದು ಹಿಡ್ಕೊಂಡು ತಂದೆ ತಾಯಿ ನಾನಾಗಿ ಬೆಳೆಸೀನಿ. ಆದ್ರೆ ನೀನು ಉಳ್ಯಾಕನಪ್ಪ, ಜೋಪಾನ ನೋಡು ಬಾರ.
ಅನ್ನಾರ, ನೀವೇನು ಕಾಳಜಿ ಮಾಡ್ಬೇಡ್ರಿ. ಈಕಿ ನಮ್ ಸಸಿ ಅಲ್ಲ, ಮಗಳ ತರ ನೋಡ್ಕೋತೀವಿ. ನಾನು ಹೆಣ್ ಹಡ್ದನಿ. ಹಾ, ನಮ್ಗೆಲ್ಲಾ ಕಷ್ಟ ಗೊತ್ತಾಕತ್ರಿ. ನೀವೇನು ಕಾಳಜಿ ಮಾಡಾಕ ಹೋಗ್ಬೇಡ್ರಿ, ಆಯ್ತಲ್ವಾ? ಚೆನ್ನಾಗಿ ನೋಡ್ಕೋತೀನಿ ನೀನು. ಹಾ, ಚಿಂತೆ ಮಾಡ್ಬೇಡ್ರಿ.
ಆಯ್ತು ರೀ, ನಾನು ಎಲ್ಲರನ್ನೂ ಕೇಳಿ ನಿಮ್ಮ ಮನೆಗೆ ಹೆಣ್ಣು ಕೊಟ್ಟೇನಿ, ಒಳ್ಳೆ ಮನೆತನ ಅಂತೇಳಿ.
ಹಾ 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 ಹಾ,
ಆದ್ರೆ ಎಲ್ಲ ನಿಮ್ಮ ಮನೆ ಒಡತಿದಾರಿ, ನಿಮ್ಗೆ ಜವಾಬ್ದಾರಿ ನಿಮಗೆ ಕೊಟ್ಟೇನಿ ನೋಡ್ರಿ.
ಆಯ್ತಪ್ಪ ಆಯ್ತು.
ಕೈ ಮುಗಿದು ಹೇಳ್ತೀನಿ.
ಹಂಗೆಲ್ಲಾ ಕೈ ಮುಗಿಬಾರ್ದು ದೊಡ್ಡವ್ರು.
ಹ್ಞೂ ಹ್ಞೂ
ಹಾ,
ಅಪ್ಪ ಹೋಗ್ ಬರ್ತೀನಪ್ಪ.
ಅಳ್ಬೇಡವ, ಬಿಸಿಲಾಗ ಮೋತಿ ನೋಡ, ತಲಿ ನೋಸ್ತತಿ, ಬ್ಯಾಡ ಬಾ. ಗಪ್ಪ, ಅಳಬಾರ್ದು, ಹಂಗ ಅಳಬಾರ್ದು. ನೋಡ್ ನನ್ ಮಗನ್ ಮೋತಿ ನೋಡ ಎಷ್ಟ್ ಸಣ್ಣ ಆತ್, ನೀ ಅಳ್ಬೇಡ ಹಂಗ. ಹ್ಮ್, ನಡ್ರಿ ನಡ್ರಿವ. ತಂಗಿ ಆರತಿ ಮಾಡ ನೋಡಿವ. ನನ್ ಸಸಿಗ್ ನೋಡು, ನಂದ ದೃಷ್ಟಿ ಬೀಳ್ತೈತಿ. ಬಲಗಾಲಿಟ್ಟು ಒಳಗ್ ಬರಯವ್ವ. ಹಾ, ಹೋಗುವ ಹೊರಗ್ ಚೆಲ್ಲಿ ಬಾನಿ ಹೋಗ್. ಏನ್ ಫೋನ್? ಹಲೋ, ಹಾ ಏನಾತು? ನಾನು ಹಳೆ ಸತ್ ಯವ್ವ ದೇವ, ಯವ್ವ.
ಯಾವ ಏನಾತ? ಏನಾತ?
ನಿಮ್ಮ ಮಾಮ ಸತ್ತಾನತ್ತ ಯಪ್ಪ.
ಆ ಏನಾತ ಯವ್ವ?
ಯವ್ವ
ಎದಕ್ ಅಳಾತದಿ? ಏನಾತ?
ಯಪ್ಪ ಬಾಲು, ನಿಮ್ಮ ಸತ್ತಾನ ಯಪ್ಪ.
ಆ ಅಯ್ಯೋ,
ಯವ್ವ, ನನ್ನ ಮಗಳ ಗತಿ ಹಂಗ ಯವ್ವ.
ಏನಾರ ಆಗತ್ತ ಅವಂಗ?
ಎಂತ ಆಕ್ಸಿಡೆಂಟ್ ಆಗೈತತ್ತೋ ಯಪ್ಪ. ಊರಿಗೆ ಬರಾಕತ್ತಿದ್ದತ್ತೋ ಇಲ್ಲೇ ಯಪ್ಪ. ಯವ್ವ ಯವ್ವ, ಹೆಂಗ್ ಮಾಡುದು ಯಪ್ಪ ಇನ್ನ.
ಏನಾಗಿ ಹೋತಯಪ್ಪ ನನ್ನ ಮಗಳು ಬಾಳೆ, ಹಿಂಗ ಆಗ್ಬಾರ್ದಾಗಿತ್ತಪ್ಪ. ಬಾಳಣ್ಣ, ನಿಮ್ ತಂಗಿ ನೋಡೋ ಮೋತಿ ನೋಡೋ ಆಕಿದು ಕುಕ್ಮ ಹಚ್ಕೊಂಡ ಗಲ್ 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 ಮಣಿ ತುಂಬಾ ಅಡ್ಡಾಡಕ್ಕಿಯಪ್ಪ. ಈಗ ನೋಡ ನನ್ನ ಮಗಳು ಮೋತಿ ನೋಡೋ ತಮ್ಮ.
ತಂಗಿ ಸಮಾಧಾನ ಮಾಡ್ಕೊ, ಆಗುದೆಲ್ಲ ಆಗೈತಿ.
ಹೆಂಗ್ ಮಾಡ್ಕೋತಾಳ,
ಯಾರ ಹಣೆ ಬರ್ದಾಗ ಏನ್ ಬರ್ತದೈತಿ ಅದ ಆಗ್ಬೇಕು. ಅದೊಂದ್ ನಮ್ ಟೈಮ್ ಸುಮಾರು ಅನ್ಕೊಂಡೆ ಇನ್ ಮುಂದೆ ಏನಾಕೈತಿ ಅದನ್ನ ನೋಡು. ಚಿಂತೆ ಮಾಡ್ಬೇಡ ತಂಗಿ, ನಿಮ್ಮ ಅಣ್ಣ ನಾನು, ನೀನು ಸಮಾಧಾನ ಮಾಡ್ಕೋವ.
ಹೆಂಗ್ ಮಾಡ್ಕೊಲೋ ಯಪ್ಪ ಸಮಾಧಾನ. ಹೊರದ ಮಗಳು ಮನ್ಯಾಗ ಇಟ್ಕೊಂಡ್ ಹೆಂಗ್ ಕುಂಡ್ರದೋ ಬಾಳು. ಈಗ ದಿನಮಾನ ಕೆಟ್ಟೈತೋ ಯಪ್ಪ. ಚಲೋ ಇದ್ರು ಒಂದ್ ಮಾತು ಬರ್ತೈತಿ, ಕೆಟ್ಟಿದ್ರು ಒಂದ್ ಮಾತು ಬರ್ತೈತಿ. ಅಯ್ಯಪ್ಪ ಹೆಂಗ್ ಮಾಡುದು? ನಿನ್ನ ತಂಗಿಗೆ ನೀನ ಆಸ್ರಪ್ಪ. ನೀನ ಆಕಿಗೆ ಬುದ್ಧಿ ಹೇಳ್ಕೊತ ಹೋಗೋದ್ ನನ್ನ ಕೈಲೇ ಹೇಳೋ ಶಕ್ತಿ ಇಲ್ಲಪ್ಪ ಆಕಿಗೆ.
ಅತ್ತಿರಿ.
ಏನ ನನಗ್ ನೀರ್ ಕುಡ್ಸಕ್ ಬಂದಿ? ಆ ಬೆಂಕಿ ಹಚ್ಚಿ ಮತ್ತ ಅದ್ರಾಗ ತಣ್ಣೀರ್ ಸುರಾಕ್ ಬಂದೇನ? ಎಂತ ಕಾಲಿಟ್ಕೊಂಡ್ ನಮ್ಮ ಮನೆಗೆ ಕಾಲಿಟ್ಟೆ ಗಯ್ಯಾಳಿ ಹಳೆ ಗಯ್ಯಾಳಿ ಮನಿಗ್ ಬೆಂಕಿ ಹಚ್ಚಿದಿ, ನನ್ನ ಮಗಳ ಬಾಳೆ ಹಾಳ ಮಾಡಿದಿ.
ಏ ಯವ್ವ,
ಎಂತ ಮುಹೂರ್ತನಾಗರ ನಿನ್ನ ಕಟ್ಕೊಂಡ್ ಬಂದಿವ ನಮ್ಮ ಮನೆಗೆ. ನಿನ್ನ ಕೊಂದ ಬಿಡ್ತೀನ.
ಏ ಯವ್ವ, ಏನ್ ಮಾತಾಡತ್ತಿ ನೀನು?
ಹೊಟ್ಟೆ ಕಿಚ್ಚು ಬಿದ್ದೈತೋ.
ಆಕಿ ಕಾಲ್ಗುಣದ ಹೆಂಗ ಆಕತಿ? ಅದೇನೋ ಆಗ್ಬೇಕಾಗಿತ್ತು ಆಗೈತಿ. ಸಾವ ಹೆಂಗ್ ಬರ್ತೈತಿ ಅನ್ನೋದು ಯಾರಿಗೂ ಗೊತ್ತಿಲ್ಲ. ಈಗ ಕೂತಲ್ಲೆಲ್ಲ ಸಾಯಕ್ತಾರ. ಆಕಿದ ಏನ್ ತಪ್ಪದೈತಿ? ನೀ ಆಕಿ ಮೇಲೆ ಹೇಳತ್ತದಿ ನೀನು. ನೀ ಹಂಗೆಲ್ಲ ಮಾತಾಡ್ಬೇಡ ಸಿಟ್ಗೇರಿ.
ಆಕಿದೇನ್ ತಪ್ಪತೆ? ಇನ್ನ ವರ್ಷದಾಗ ಒಂದ್ ಕಾಲ ಒಳಗ ಒಂದ್ ಕಾಲ ಹೊರಗ ಐತೋ.
ನೋಡುವಾ, ಅದೆಲ್ಲ ನೀನು ತಲ್ಯಾನ್ ತೆಗದ್ ಬಿಡ. ಹಂಗ ಆಕಿ ಬಂದ ತಕ್ಷಣ ಸಾಯ್ತಾರ, ಅದೊಂದು ಟೈಮ್ ಬರ್ತೈತಿ. ಆ ಟೈಮ್ದಾಗ ಏನ್ ಆಗ್ಬೇಕದ ಆಗೈತಿ ಅಷ್ಟೇ. ನೀ ಸುಮ್ಮನೆ ಏನಂದ್ರೆ ಹಾಕೊಂಡು ನೀ ಮೊದಲ ದುಃಖ ತಗದಿ ಒಂದಿಟ್ಟ ಕೂಲ್ ಆಗಿ ಯೋಚನೆ ಮಾಡ.
ಇಲ್ಲಪ್ಪ, ನಾ ಏನು ಹೇಳ್ಬೇಕು ಕೇಳಂಗಿಲ್ಲ.
ಸಮಾಧಾನ ತಗೋ, ನೀ ಸಮಾಧಾನ ತಗೋ.
ಯಾ ಮನಿ ಹಾಳ್ ನಮ್ ಮನಿ ಹಾಳ್ ಮಾಡಾಕ್ ಬಂದೆ ನೀನು? ಆ ನೀ ಇದೆಯಲ್ಲ ನೀನು, ನಿನ್ ಕಾಲ್ಗುಣ ಸರಿ ಇಲ್ಲ. ಈ ಮನ್ಯಾಗ ನೀ ಬ್ಯಾಡ, ನಿನ್ ಇರಂಗಿಲ್ಲ. ನಿನ್ನ ಕುತ್ತಿಗೆ ಹೆಚ್ಚಿಗೆ ಕೊಂದ್ ಬಿಡ್ತನ, ಕೊಂದ್ ಬಿಡ್ತನ ನಿನ್ನ. ನನ್ನ ಮಗಳು ಬಾಳೆ ಹಾಳು ಮಾಡಿಟ್ಟಲ್ಲ, ಹಾಳು ಮಾಡಿಟ್ಟೆ. ಯಾ ಮುಹೂರ್ತಲೆ ಬಂದು ನನ್ನ ಮನಿಗ್ ಹೊಕ್ಕಿ.
ತಂಗಿ, ನೀ ಚಿಂತೆ ಮಾಡ್ಬೇಡವ.
ಯವ್ವ, ನನ್ ಹಣೆ ಬರೋ ಸುಮಾರದ ವೈನಿಗ್ ಯಾಕ್ ಬೈತವ? ಬೈಯಾಕ್ ಹೋಗ್ಬೇಡವ ಅವ್ರಿಗೆ.
ನೋಡುವ, ಆಗುದ ಹೊಳ್ಕೊತ ಕೂತ್ರ ಏನ್ ಹೊಳಿ ಬರೋದ. ಈ ಜೀವನ ಎಂಬ ಪಯಣದಾಗ ಎಲ್ಲಿ ಸ್ಟಾಪ್ ಬರತ್ತಲ್ಲ ಅಲ್ಲಿ ಇಳಿಬೇಕು. ಇವತ್ತ ಅವಂದ ನಾಳೆ ನಮ್ದು. ಇನ್ನ ಚಿಂತೆ ಮಾಡ್ಬೇಡ ನಡ್ರಿ, ಜಾಕ ಮಾಡಿ ಮುಂದೆ ಏನಾಗುದೈತ ಅದ್ ನೋಡ್. ಹೇಳ ಹೇಳ ತಂಗಿ, ಹೇಳ.
ಅತ್ತಿರಿ, ನೀರ್ ಕಾಸಿನ್ರಿ, ನಡ್ರಿ ಜಳಕ ಮಾಡಿ ನಡ್ರಿ.
ಏ ಎಬಸ್,
ಸರಿ, ನೀರ್ ಕಾಶ ಆತ, ನೀರ್ ಅದ್ರ ಬೆಂಕಿ ಹತ್ತೈತಿ, ನೀರ್ ಕಾಶ ತಡಿಯವ್ವ.
ಏ ವಾ, ಸಮಾಧಾನ ತಗೋ. ನಡೀತ.
ಹೇಳಿ ನೋಡು, ಅವ್ರ ಏನ್ರಿ ಅಂದಾರ ಅಂತೇಳಿ ತಲೆ ಹಾಕೋಬೇಡ. ಯಾಕಂದ್ರೆ ನಮ್ಮವ್ವ ಹಳ್ಯಾ ಸತ್ತಾನಂತೇಳಿ ಅದ್ರ ಟೆನ್ಷನ್ದಾಗ ನಿನಗ ಏನೇನು ನಾನು ಹಾಕ್ತಾಳ. ಅದನ್ನೆಲ್ಲ ತಲೆ ಹಾಕೊಂಡು ನೀ ಚಿಂತೆ ಮಾಡ್ಕೊಂಡು ಕೂತಿ ಮತ್.
ಇಲ್ರಿ, ನನ್ಗೂ ಭಾಳ ಬೇಜಾರಾಗತೈತಿ. ನಾ ಕಾಲಿಟ್ ಕ್ಷಣನೇ ಹಿಂಗಾಯ್ತು. ಪಾಪ ಎಷ್ಟು ಸಣ್ಣ ಹುಡುಗಿದಾಳಕಿ, ಆಕಿ ಹಿಂಗಾಗ್ಬಾರ್ದಾಗಿತ್ತು. ಅತ್ತಿಯವ್ರು ಹೇಳ್ದಂಗ ನನ್ ಕಾಲ್ಗುಣನ ಸರಿ ಇಲ್ಲೇನೋ.
ಏ ಹುಚ್ಚಿ, ನೀ ಯಾಕೆ ಹಂಗ ಅನ್ಕೋತಿ? ನೀ ಕಾಲ್ ಹಿಡೋದಕ್ಕ ಅವ್ನ್ ಸಾಯೋದಕ್ಕ ಅದಕ್ಕೇನ್ ಸಂಬಂಧ ಐತಿ? ಅದು ಮ್ಯಾಲ ದೇವ್ರ ಬರ್ ಕಸಿರ್ತಾನ, ಅವ್ ಬರ್ದಂಗ ಹಾಕಿರ್ತೈತಿ ಅದ. ನಾ ಕಾಲ್ ಇಟ್ಟ ಮೇಲೆ ಅವ್ನ್ ಸಾತತ್ ನೀ ಯಾಕೆ ಅನ್ಕೊಳತ್ತದಿ? ಅವ್ರು ಮೊದಲ ತಲ್ಯಾಗ ಅವ್ರದ್ದು ಒಳ್ಯಾ ಸತ್ತಿನದು ಟೆಂಪ್ರೇಚರ್ದಾಗ ಅದಾರ ಅವ್ರು. ಏನ ಅದ ಟೆನ್ಷನ್ದಾಗ ಅವ್ರು ಏನೇನೋ ಮಾತಾಡ್ತಾರೆ. ಒಂದ್ ಸ್ವಲ್ಪ ದಿವ್ಸ ಹೋಲಿ ಅವರು ಸಮಾಧಾನ ಆಗ್ತಾರು, ಎಲ್ಲಾ ಸುದ್ದ ಆಕತಿ. ನೀ ಅದನ್ನ ತಿಳಿ ಕೆಡ್ಸ್ಕೋಬೇಡ, ಆಯ್ತಲ್ಲ? ಮುಂದ್ ಏನ್ ಆಕತಿ ಅದನ್ನ ನೋಡು. ಈಗ ಸದ್ಯಕ್ಕ ಕೂಲಾಗಿರೋದು ಕಲಿ, ನಡಿ. ನಾವ್ ದಕ್ ಹೋಗಿ ಬರ್ತಾನ.
ರೀ, ನಮ್ಮ ಅಪ್ಪ ಬರ್ತೀನಂತ ಫೋನ್ ಹಚ್ಚಾನು, ನೀವು ಬರೋ ಮುಂದ ಕರ್ಕೊಂಡ್ ಬಂದ್ಬಿಡ್ರಿ ಅವ್ನ.
ಏನ ಮಾವಾರ್ ಬರ್ತಾನಂದರು? ಅಲ್ಲ, ನಿಮ್ಮ ಅಪ್ಪಗ ಹಳೆ ಹೆಂಗದಿಪ್ಪ ಅಂತ ಒಂದ್ ಫೋನ್ ಹಚ್ಚಂಗಿಲ್ಲ, ಮಗಳಿಗೆರೆ ಹೆಂಗ ಹಗಲೆಲ್ಲ ಫೋನ್ ಹಚ್ತಾನು?
ಯಾಕ ನೀವ್ ಹಚ್ಬೇಕು ಮಾವಾರಿ ಹೆಂಗದಿರಿ ಅಂತ?
ನಾ ಯಾಕೆ ಹಚ್ರಿ?
ಯಾಕ ಹಚ್ಲಿ?
ಅಲ್ಲ, ನೀನು ಅಪ್ಪ ಯಾವಾಗ ಬರ್ತೈತ್ ಮಾತಾಡ್ತಿರ್ತಿ ರೀ, ಹಿಡೀರಿ ಒಂದಿಟ್ ಮಾತಾಡ್ರಿ ಅನ್ಬೇಕು ನೋಡ್ ನೀನು.
ನಿಮ್ ಮಂತ್ಯಾಗ ಫೋನ್ ಇಲ್ಲ, ನಂಬರ್ ಇಲ್ಲ.
ಅದ ನಾನು ಕೇಳಾಕ್ತೇನೆ.
ಹಾ.
ಆಯ್ತ್, ನಾ ಅಂತೂ ಹಚ್ಚಿಲ್ಲ, ಅವನು ನಂಗೆ ಹಚ್ಚಿಲ್ಲ. ನೀ ಏನೇ ಕೊಡ್ಬೇಕಲ್ಲ, ಅಪ್ಪರ್ ಮಾತಾಡ್ತ ತಗೊಳ್ಬೇಕಲ್ಲ ನೀ.
ಆಯ್ತ್ ತಗೋರಿ, ಈಗ ಬರಾತನ, ಅದೇನ್ ಮಾತಾಡ್ತೀರಿ ಮಾತಾಡ್ರಿ.
ಬರ್ಲಿ ಅವಂತ ಕೇಳ್ತ ನಂಗ. ಏನಪ್ಪಾ ನಿನ್ ಮಗಳ ಆಟ ಕಾಣ್ತಾಳು, ನಿನ್ನ ಹಳೆ ಕಾಲ ಕೇಳ್ತಾನೆ ಒಂದ್ ಬರ್ಲಿ ಅವ್.
ಆಯ್ತ್ ಹೇಳ್ರಿ. ಅದೆಲ್ಲ ಬಿಡ್ರಿ, ಮೊನ್ನೆ ಹೇಳಿದ್ ಏನ್ ಮಾಡಿದ್ರಿ?
ಏನ್ ಮಾನೆ?
ಸೀರೆ ಹೇಳಿದ್ದೆಲ್ಲ ಏನ್ ಮಾಡಿದ್ರಿ?
ಯಾವ ಸೀರೆ? ಏನ?
ರೀ, ಹಬ್ಬಕ್ಕ ಸೀರೆ ತಗೊಂಬಂದಿದ್ದೆ, ಅದನ್ನ ಏನ್ ಮಾಡಿದ್ರಿ?
ಹಬ್ಬಕ್ ಸೀರೆಲೋ ತರ್ತನ ತಗೋ.
ಒಂದಲ್ಲ ಎರಡು.
ಏ ಹಗಲಲ್ಲ ನೀನ್ ಎರಡೆರಡು ತರಾಕ ನೀನ್ ಮ್ಯಾಗಿತ್ರ ಬೀಳಾತತೇನೆ, ಒಂದ್ ತರ್ತ ನೋಡ.
ನಿಮಗ ತಿಳಿದಿಲ್ಲ, ನಾ ಹೇಳ್ದಟ್ ಕೇಳ್ರಿ ನೀವು.
ನೋಡು, ನಿಂಗ ಎರಡ್ ಸೀರೆ ತರಾಕ ಅಂತ ದುಡ್ಡಿಲ್ಲ, ಒಂದ್ ತರ್ತನು ಪೂಜೆ ಮಾಡಿಬಿಡ.
ನೀವ್ ತರದಿದ್ರೆ ಎರಡ್ ತಗೊಂಬರ್ರಿ, ಇಲ್ಲಾಂದ್ರ ಸೀರಿನೂ ತರಕ್ ಹೋಗ್ಬ್ಯಾಡ್ರಿ.
ಆಯ್ತಳ, ಹೆಂಗೋ ನಿಮ್ಮ ಅಪ್ಪರ ಆತನ್ ಮತ್ತೆ ಇಟ್ಟು ಮಾಡಕ್ಕಿಲ್ಲ ನೀನ್ ನಾಟಕ. ಹಾ.
ಹೋಗ್ಬರ್ರಿ. ಹೇಳ್ದಂಗೆಲ್ಲ ಕೇಳ್ತಾನ, ನಾಟಕ ಮಾಡೋದ್ ಮಾತ್ರ ಬಿಡುದಿಲ್ಲ.
ಏನ್ ಮಾಡಾಕತ್ತಿ ಇಲ್ಲಿ ನಿಂತ? ಹಾ?
ಏನಿಲ್ರಿ ಅತ್ತಿರಿ, ಅದೇ ಹಬ್ಬ ಅಂತಲ್ರಿ, ನಿಮ್ ಮಗನಿಗೆ ಸೀರೆ ತಗೊಂಡ್ ಬಾ ಅಂತ ಹೇಳಿನ್ರಿ.
ಇಷ್ಟೊಂದ್ ನುಲ್ಕೋತ್ ನಿಂತಿಯಲ್ಲ, ನಾಚಿಕೆ ಆಗಂಗಿಲ್ಲ ನಿನಗ? ಹಾ, ಹಬ್ಬಕ್ ಸೀರೆ ಬೇಕ ನಿನಗ? ಸೀರೆ ಸೀರೆ ಮೇಲ ಸೀರೆ, ಏನ್ ಸೀರೆ ಉಟ್ಕೊಂಡಿಲ್ಲ ನೀ?
ಅತ್ತಿರಿ, ಲಕ್ಷ್ಮೀ ಪೂಜೆ ಮಾಡ್ಬೇಕ್ರಿ. ಲಕ್ಷ್ಮೀ ಪೂಜೆಗೆ ಎಂದರೆ ಹಳಿ ಸೀರೆ ಉಡಿಸ್ತಾರನ್ರಿ?
ಹಾ, ಲಕ್ಷ್ಮಿಗೆ ಆದ್ರ ಒಂದ್ ಸೀರೆ, ಎರಡ್ ಸೀರೆ ಯಾಕೆ ತಗೊಂಬ ಅಂತಂದಿ? ಹಾ,
ನಿಮ್ಗ ಅದು ನಾಳೆ ತಿಳಿತೈತ್ರಿ, ಈಗ ತಿಳಿಯಂಗಿಲ್ರಿ.
ಏನೋ ವಯ್ಯಾರ ಮಾಡಾಕತ್ತಿ, ಹಿಂಗ ಮಾಡ್ ಮಾಡಿ ನನ್ನ ಮಗನ ಪುಟ್ಟಿಗೆ ಹಾಕೊಂಡಿ. ಹಾ, ಮನ್ಯಾಗ ನಡ್ದೈತಿ ಏನ ವಯ್ಯಾರ ಮಾಡ್ಕೊಂಡ್ ನೋಡ ಮಹಾರಾಣಿ ಆಗ್ಯಾಳ, ಎಷ್ಟು ಶೃಂಗಾರ ಮಾಡ್ಕೊಂಡ್ ನಿಂತಾಳ. ನನ್ನ ಮಗಳು ಮುಗುಲ್ಯಾಕ ಕೂತ ಅಳ್ತೈತಿ. ಅಕ್ಕಿದರ ನಿನಗ್ ಕಬರ್ ಐತೆನ ಒಂದ್ ಈಟರೆ? ನನ್ನ ಹಳೆಯ ಸತ್ತ 15 ದಿವ್ಸ ಆಗಿಲ್ಲ, ಇಷ್ಟ್ ಮ್ಯಾಳ ಇಷ್ಟ್ ನೋಡ ನಿಂದು.
ಅತ್ತಿರಿ, ಸಮಾಧಾನ ಮಾಡ್ಕೋರಿ.
ಬಿಡ
ನನಗ ಎಲ್ಲಾ ಅರ್ಥ ಆಗ್ತದ್ರಿ ನಿಮ್ದು, ಆದ್ರೆ ಏನ್ ಮಾಡಕ್ ಆಗ್ತೈತ್ರಿ ಈಗ?
ನೋಡು, ನೀ ನನ್ನ ಮುಟ್ಟಬೇಡ. ಮುಟ್ಟಿದ್ರ ನನ್ನ ಮೈಯೆಲ್ಲ ಮುಳ್ಳು ಚುಚ್ಚದಂಗ ಆಕೈತಿ. ಎಲ್ಲಾರ ಮುಟ್ಟದಿ ನಾ ಏನ್ ಮಾಡ್ತೇನೆ ನನಗ ಗೊತ್ತಾಗಂಗಿಲ್ಲ. ದೂರ್ ಸರ್ದ್ ನಿಂತ ಮಾತಾಡ. ಮಕ ನೋಡ, ಮಕ ಹೆಂಗ್ ಮಾಡ್ತಾಳ. ಹಾ, ಹುಡುಗಿ ಮುಂದ ಹಂಗಿರ್ಬಾರ್ದಂತ ಗೊತ್ತಾಗಂಗಿಲ್ಲ. ಹಲಕಿಸ್ಕೊಂತ ನುಲ್ಕೋತಿ ಹೀ ಹೀ ಮಾಡ್ಕೋತ ನಿಂತಿ ಇಲ್ಲಿ. ಹಾ, ಗೊತ್ತಾಕತಿಲ್ಲ ಒಂದಿಟ? ನನ್ ಹೊಟ್ಟೆ ಉರ್ದದು ನಿನಗೇನ್ ಗೊತ್ತಾಕತೆ? ಎಷ್ಟ್ ಹೇಳಿದ್ರು ಅಷ್ಟ. ಏನು ನಿನ್ನ ಕಾಲ್ಗುಣದಿಂದ ನನ್ನ ಮನಿ ಎಲ್ಲಾ ಒಕ್ಕುಟ್ಟು ಹೊಂಟೈತಿ.
ಗುಡ್ಡದಂತ ತಿಥಿ ಬಂದೈತಿ. ಮಗಳನ್ನ ಕರ್ಕೊಂಡು ಬರ್ಬೇಕಂತ ಮಾಡಿದ್ದೆ, ಆದ್ರೆ ಮಗಳ ಜೀವ ಎಣ್ಸಾಕಾಯ್ತು. ಆದ್ರೆ ಅವ್ರ ಮನ್ಯಾಗ ಒಂದು ಆಘಾತ ಆಗೈತಿ. ಆದ್ರೆ ಮಗಳ ಮೂತಿ ನೋಡಂಗಾಗೈತಿ. ಅದಕ್ಕೆ ಮಗಳನ್ನಟ್ಟ ನೋಡಿ ಹೋಗ್ಬೇಕು, ಇಲ್ಲ ಕಳಿಸ್ತಾರೋ ಇಲ್ಲೋ ಅದ ನನಗೆ ಚಿಂತೆ ಆಗಾಕತೈತಿ.
ಮಾತಿಗೆ ಮಾತಿಗೆ ಎದುರುತ್ತ ಕೊಡ್ತಾಳ, ಗೊತ್ತಾಗಂಗಿಲ್ಲನ? ಹಾ, ಹೆಂಗ್ ಮಾತಾಡ್ಬೇಕಂತ. ನಡಿ ಒಳಗ.
ತಂಗಿ
ಅಪ್ಪ ಆರಾಮದೇನಪ್ಪ, ನೀ ಆರಾಮದಿಲ್ಲ?
ಆರಾಮದೇವ? ನಾನು ಆರಾಮದೇನಿ.
ಮತ್ತ ಎರಡನೇ ಬಸ್ಸಿಗೆ ಬರ್ತೀನಿ ಅಂದಿತ್ಲಾ,
ತೆತ್ತುವ ಮೊದಲೇ ಬಸ್ಸು, ಎರಡನೇ ಬಸ್ಸು ತೆತ್ತು. ಯಾರೋ ಒಬ್ಬ ಪುಣ್ಯಾತ್ಮ ಒಂದು ಸೈಕಲ್ ಮೋಟರ್ ಮೇಲೆ ತಂದು ಇಳಿಸಿದಮ್ಮ ನಾನು.
ಹೆಂಗ ಆರಾಮರೇ ಅದಿಲ್ಲ?
ಹ್ಞೂ ಆರಾಮದಿ. ನೀ ಆರಾಮದಿ ಮಗ?
ಹ್ಮ್.
ಹ್ಞೂ ಆರಾಮದಿ. ನಮಸ್ಕಾರ ರೀ ತಂಗಿ, ನೀವೆಲ್ಲ ಆರಾಮದಿರಿವ?
ನಮಸ್ಕಾರ ರೀ. ಆರಾಮ್ ಅದೇವ್ರಿ, ಇದ್ದಂಗ ಇರ್ಬೇಕ್ರಲ್ಲ. ಹಾ,
ಯಾಕ್ರಿ ಗಟ್ಟಿಸಿ ಮಾತಾಡಕತ್ತೀರಿ?
ಯಾಕಂತ ಹೇಳ್ತಿರ್ ಕೇಳ್ತಿರಲ್ಲ, ನಮ್ಮಲ್ಲಿ ಏನಾಗಿತ್ತು ಅದ್ ನಿಮಗ್ ಗೊತ್ತಲ್ಲ.
ಐತಿ ಗೊತ್ತೈತಿ
ಹಾ, ಅದೇನೋ ಅವತಾರ ನೋಡ್ರಿ, ಪಾಪಿ ಶರಗ ಸನ್ಯಾಸಿಗೆ ಬಡ್ಕೊಂಡಂಗ ಆಗೇತಿ. ಯಾರ್ಯಾರ ಕಾಲ್ಗುಣ ಹೆಂಗ್ ಹೆಂಗ್ ಐತೋ ಯಾರಿಗ್ ಗೊತ್ತೈತಿ. ನಮಗಂತೂ ರಗಡಾಗಿ ಹೋಗೇತ್ರಿ.
ತಂಗಿ, ಎಲ್ಲಾರು ಮನ್ಯಾಗ ಕಷ್ಟ ಇದ್ದದ್ದ. ಯಾಕಂದ್ರೆ ಹುಟ್ಟಿದ ಜೀವ ಒಮ್ಮೆ ಸಾಯಲೇಬೇಕು, ಹೌದಲ್ಲೋ? ಒಂದು ಮಾತು ಹೇಳ್ತೀನಿ ತಿಳ್ಕೊ, ಎಲ್ಲ ಆಡ್ಸವ ಭಗವಂತದನ ಮ್ಯಾಗ. ಆದ್ರೆ ಒಂದು ಬಣ್ಣದ ಬಗರಿ ಆಡಿಸುವಂತ ಶಕ್ತಿ ಆ ಜಳಗಿ ಶಕ್ತಿ ಆ ಭಗವಂತನ ಕೈಯಾಗಿರ್ತೈತಿ. ನಮ್ಮ ಕೈಯಾಗ ಏನೈತಿ? ಬರ್ದಿದ್ದು ಬರೀ ಯಾರೂ ತಪ್ಸಕ್ಕಾಗೋದಿಲ್ಲ.
ಯಾರ ಮನ್ಯಾಗ ಸಾವು ತೆಪ್ಪೈತೇನ? ತೆಪ್ಪಿಲ್ಲ. ಯಾಕೆ ತ್ರಾಸ ಮಾಡ್ಕೋತೀಯ ಅಕ್ಕ?
ಅಲ್ರಿ, ಯಾರ ಮನ್ಯಾಗೂ ಸಾವು ತಪ್ಪಿಲ್ ಗೊತ್ತೈತಿ. ಹಾ, ಆದ್ರ ಸಾವ್ ಬಂದ್ ಸತ್ರ ಅದ್ ಯಾರಿಗೂ ಏನು ಅನ್ಸಂಗಿಲ್ಲ. ನನ್ನ ಅಳಿಯ ಇನ್ನ ಸಣ್ಣವ, ನನ್ನ ಮಗಳ ಇನ್ನೂ ಸಣ್ಣಾಕಿ, ಬಾಳೆ ಮಾಡೋರಿಬ್ರು. ಆ ಅಂತಾದ್ರಾಗ ಯಾರಿಗಿ ತಪ್ಸಕ್ಕಾಗಲ್ಲ, ತಪ್ಸಕ್ ಆಗಲ್ಲ ಹತ್ತಿರಲ್ಲ. ನಾ ಏನ್ ನಿಮ್ಗೇನು ಸಂಕಟ ನನಗ ಆಕೈತಿ, ನಾನು ಹೊಟ್ಟೆ ಉರ್ದಂಗ ನಿಮ್ ಹೊಟ್ಟೆ ಉರಿಯಂಗಿಲ್ಲ, ಅದನ್ನ ತಿಳ್ಕೊರಿ.
ನೋಡ್ ತಂಗಿ, ನಿನಗೆ ಎಷ್ಟು ನೋವು ಐತಲ್ಲ, ನನಗೂ ಅಷ್ಟ ನೋವು ಐತಿ. ಯಾಕಂದ್ರ ನಿಮ್ಮ ಮನೆಗೆ ನನ್ನ ಮಗಳನ್ನ ಕೊಟ್ಟನಿ. ಯಾಕಂದ್ರ ಇಬ್ರು ಸಂಬಂಧಿಗಳು ನಾವು. ನಿನ್ನ ಮನೆಗೆ ಕಷ್ಟ ಆದ್ರೂ ನನ್ನ ಮನೆಗೆ ಆದಂಗ ಆಕತಿ, ನನ್ನ ಮನೆಗೆ ಕಷ್ಟ ಆದ್ರೂ ನಿಮ್ಮ ಮನೆಗೆ ಆದಂಗ ಆಕತಿ. ಯಾಕಂದ್ರ ನೀವು ನಮ್ಮ ಬೀಗರದಾರ.
ಹೌದ್ರಿ, ನಮಗ್ ಕಷ್ಟ ನಿಮಗೇನ್ ಗೊತ್ತೈತಿ? ಆ ನಿನ್ ಮಗಳು ನನ್ನ ಮನ್ಯಾಗ ಆರಾಮ ರಾಣಿ ತರ ಅದ. ನನ್ನ ಮಗ ಆಕಿನ ಚಂದಂಗೆ ನೋಡ್ಕೋತಾನ.
ಅಪ್ಪ ಬಾ ಒಳಗ್ ನಡಿಪ್ಪ.
ಅದೊಂದ್ ಐತಿ ಅಂದ್ರ ಅದ್ರ ಜೋಡಿ ಬಂದ್ ಇದೊಂದ್ ಒಕ್ಕರ್ಸ್ಕೊಂಡೈತಿ. ನಮ್ ಸಂಕಟ ನಮಗ್ ಹತ್ರ ಈ ಉತ್ತರ ನೋಡಿ, ಉತ್ತರ ದಗ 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 ಎಲ್ಲಾ ಕುಣ್ದಾಡ್ತಾಳ. ಇದು ನೋಡ್ರ ನನ್ನ ಮೈ ಎಲ್ಲ ರಕ್ತ ಗದ ಗದ ಕುದಿತೈತಿ. ಏನು ಏನ್ ಮಾಡ್ಲತ್ತನ, ಏನ್ ಮಾಡ್ರು ಸಿಟ್ಟು ಹೋಗುವ ನನಗ. ನನಗಂತೂ ಆಕಿನ ಮನಿ ಬಿಟ್ಟು ಹೊರಗೆ ಹಾಕುತನ ನನಗಂತೂ ಸಮಾಧಾನ ಇಲ್ಲ. ಇಷ್ಟು ಬರ್ಲಿ, ಎಲ್ಲಿ ಕೂತಿದ್ದೋ, ಏನ್ ಮಾಡಿದೋ, ಹಾಳಾಗಿ ಎಂದ್ ಹೊಕ್ಕಾವೋ.
ಅಪ್ಪ
ಮಗಳ, ನಿಮ್
ಏನ್ ನಾಷ್ಟ ಮಾಡ್ಲಿಲ್ಲ, ಚಹಾ ಕುಡಿಲಿಲ್ಲ, ಇಲ್ಲ ಕರ್ಕೊಂಡ್ ಬಂದಿ?
ಮಾತಾಡ್ಬೇಕಾಗೈತಿ. ಏನ್ ಮಾತಾಡ್ಬೇಕಾಗೈತಿ ಅಂದ್ರ, ಬಂದ್ರ ಪ್ಲೇ ನಿಮ್ಮ ಅತ್ತಿದು ನಿಮ್ಮ ಮನಿ ವಾತಾವರಣ ನೋಡ್ರ ಯಾಕೋ ನನ್ನ ಮಗಳಿಗೆ ಜೀವ ಕಷ್ಟ ಐತಿ ಅನ್ಸಾಕತೈತಿ ನನಗ.
ನನ್ಗೇನಾಗೈತಪ್ಪ? ಮನಾರ್ ರಾಣಿಗಪ್ಲೆ ದಿನ ನೋಡು, ಕೈ ತುಂಬಾ ಬಳಿ, ಕೊಳ್ ತುಂಬಾ ಬಂಗಾರ, ನನಗೇನಾಗೈತಿ?
ಏನೋ ಮುಚ್ಚಿಡ್ತೀಯಮ್ಮ ನೀ, ಮುಚ್ಚಿಡಾಕತೈತಿ ಮಗಳ ನೀ.
ಅಪ್ಪ 2 ದಿನ ಇರಾಕಂತ ಬಂದಿದಿ, ಇದೆಲ್ಲ ತಲೆ ಕೆಡ್ಸ್ಕೊಬೇಡ, ಸುಮ್ ಆರಾಮ್ ಇದ್ದು ಹೋಗು. ನಮಗೇನಾಗಿಲ್ಲ, ನಾ ಆರಾಮಿದ್ದೀನಿ.
ಯವ್ವ, ನನ್ನ ಜೀವನಿ, ನನ್ನ ಪ್ರಾಣಿ, ನಿನಗೇನಾರೇ ನೋವು ಆದ್ರೆ ನಾ ಬದುಕಂಗಿಲ್ಲ.
ಅಪ್ಪ ಬಾ ಹೇಳ್ತೀನಿ.
ಏನತ್ತವ?
ಅದೇ ನಮ್ ನಾದ್ನಿ ಗಂಡ ತೀರ್ಕೊಂಡಲ್ಲ, ನಾ ಮನಿ ಒಳಗ್ ಕಾಲಿಟ್ಟೆ, ಅವಂದು ನ್ಯೂಸ್ ಬಂತ.
ಹ್ಞೂ
ಹಂಗಾಗಿ ನಮ್ಮ ಅತ್ತಿ ಮನಸ್ನಾಗ ಏನ್ ಕೂತದಂದ್ರ, ಸೊಸಿ ಬಂದ್ಲು ಅಳನ್ ಕಿತ್ಕೊಂಡ್ಲು ಅನ್ನಂಗ್ ಕೂತೈತಿ. ಅದಕ್ಕ ಅವ್ರು ಹಂಗ ಸಿಡಕ್ ಪಿಡಕ್ ಮಾಡ್ತಾರ. ಅದ್ ಬಿಟ್ಟು ಬ್ಯಾರೆ ಏನು ತೊಂದ್ರೆ ಇಲ್ಲ. ನಮ್ ನಾದ್ನಿನೂ ಚಲೋ ಅದಾಳ, ನನ್ ಗಂಡಂತೂ ರಾಣಿ ನೋಡ್ಕೊಂಡಂಗ್ ನೋಡ್ಕೊಂತಾನ. ಆದ್ರ ನಮ್ಮ ಅತ್ತಿ ತಲ್ಯಾಗ ಒಂದೀಟ ಅದು ಕೂತೈತ್ಲಾ, ಅದಕ್ ಹಂಗ್ ಮಾಡ್ತಾರ. ನಿನ್ ಮಗಳ್ ಎಂತಕಿದ ಆತ್ ನಿನ್ ಗೊತ್ತೈತ್ಲಾ?
ಗೊತ್ತೈತ್ ತಂಗಿ, ಆದ್ರ ಈ ಕಲಿಯುಗ ಬಂದ್ರು ಕೂಡ ಮೂಢನಂಬಿಕೆ ಜನ ಬಿಡುವಲ್ದಲ್ಲ.
ಹಾ, ಹೋಲ್ ಬಿಡು, ಏ ಬರ್ತಾ ಬರ್ತಾ ಎಲ್ಲಾ ಸುಧಾರಿಸ್ತಾರವ್ರು, ಅದೆಲ್ಲ ನೀ ಒಟ್ಟ ತಲೆ ಹಾಕೊಳಕ್ ಹೋಗ್ಬೇಡ, ಸುಮ್ ಆರಾಮಿರ. ಹಾ,
ಯಾಕ ನಿಮ್ಮ ಅಪ್ಪನ ಸಮಾಧಾನ ಮಾಡಿ ಕಳಿಸ್ಬೇಕಂತ ಮಾಡಾಕತ್ತಿದ್ದೇನ?
ಹಂಗಲ್ಲ
ಮನಸ್ಸಿನಾಗಿಂದ ನೋವು ನನಗೆ ಹೇಳುವ
ಅಪ್ಪ, ನಾ ಏ ನಿನಗ ಹೋಗನ್ನಾತಿನಂತ ತಪ್ಪ ತಿಳ್ಕೊಬೇಡ. ಆದ್ರ ನಮ್ಮ ಅತ್ತಿ ನೀ ಅಳ್ಬೇಡಪ್ಪ, ನೀ ಅಳ್ಬೇಡ. ಕೇಳಿಲ್ಲ, ನಮ್ಮ ಅತ್ತಿ ಮನಸ್ಸ ಒಟ್ಟ ಸರಿ ಇಲ್ಲ. ಅವ್ರ ಏನ್ ಮಾತಾಡ್ತಾರೋ ಅವ್ರಿಗೆ ಗೊತ್ತಿಲ್ಲ.
ಇಲ್ಲವ, ಮನಸ್ಸಿನಾಗ ಇಟ್ಟು ಕಿಚ್ಚಿಟ್ಕೊಂಡ ನಿಮ್ಮ ಅಪ್ಪಗೆ ಏನಾರ ಜೀವಕ್ಕೆ ಆಯ್ತು ತೇಶಿಂದ ಮೊದಲು ಶುಗರ್ BP ತೇಶಿಂದ ತಿಳ್ಕೊಂಡ ಇವ ಮುಚ್ಚಿಡಾಕತ್ತಿದಿ, ಮುಚ್ಚಿಡ್ಬೇಡಕಂದ.
ನಾನ ಇಲ್ಲಪ್ಪ, ನೀ ಅಳಕ್ ಹೋಗ್ಬೇಡ, ಕೇಳಿಲ್ಲ ನನ್ ಮಾತ. ನಾ ಹೆಂಗೋ ಇರ್ತೀನಿ, ನೀ ಅದೆಲ್ಲ ಟೆನ್ಷನ್ ಮಾಡ್ಕೊಳಕ್ ಹೋಗ್ಬೇಡ. ಇಲ್ಲಿ ಏನಾಗತೈತಿ ಅಂದ್ರ ಸುಮ್ಮನೆ ನೀ ಇರುದು, ನಮ್ಮ ಅತ್ತಿ ನಿನಗ ಏನೇನೋ ಮಾತಾಡೋದು ಬೇಡ, ನನಗ ಅದು ತಡ್ಕೊಳಕ್ ಆಗಲ್ಲ. ಅವ್ರ ನಂಗ ನೂರಲ್ಲ ಸಾವಿರ ಬೈಲಿ ನಾ ಬೈಸ್ಕೋತೀನಿ, ಯಾಕಂದ್ರ ನಮ್ಮ ಅತ್ತೆ ಅದಾರ. ನಿನಗೊಂದ್ ಮಾತ್ ಅಂದ್ರ ನಂಗ್ ತಡ್ಕೊಳಕ್ ಆಗಲ್ಲಪ್ಪ. ಅದಕ್ಕ ನೀನು ದಯವಿಟ್ಟು ಇಲ್ಲಿಂದ ಹೋಗ್ಬಿಡಪ್ಪ.
ಹೊಕ್ಕನಿವ ನನ್ನ ಮಗಳು ಆಗಾಗ ಫೋನ್ ಹಚ್ಚತ್ ಬಾಯವ.
ಆಯ್ತು.